ತುಳುನಾಡದ ಚೌಟರ ಸೀಮೆ ಬೆದ್ರ. ಈ ಬೆದ್ರದ ಚೌಟರ ಸೀಮೆ ಡಿಪ್ಪುನಂಚಿತ್ತಿನ ಒಂಜಿ ಪವಿತ್ರ ಬಾಯಿನಂಚಿತ್ತಿನ ದೇವಾಲಯ ಪುತ್ತೆ ಸೋಮನಾಥ ದೇವಾಲಯ. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಡ್ ಬಾರಿ ಮಲ್ಲ ವಿಸ್ತಾರ 3 ಎಕರೆ ಜಾಗಡ್ ಪಸರಿಸಾದಿಪ್ಪುನಂಚಿತ್ತಿನ ಒಂಜಿ ಶಿವ ದೇವಾಲಯ ಇತ್ತಿನ ಪುತ್ತೆ ಸೋಮನಾಥ ದೇವಾಲಯ. ಈ ದೇವಾಲಯದ ಜೀರ್ಣೋದ್ಧಾರ ಮೂಡಬಿದ್ರಿ ಚೌಟರ ಅರಮನೆದ ಕುಲ್ದೀಪೆರ್ನ ನಾಯಕತ್ವಡು ಊರ್ದ ಮಾತ ದಾನಿನಕ್ಲ ಜನಕ್ಲನ ಒಂಜಿ ಸಹಕಾರಡು ಭಾರಿ ಯಶಸ್ವಿಯಾದ ನಡತೊಂದುಂಡು. ಪುತ್ತೆ ಈ ಬೆದ್ರದ ಚೌಟರ ಅರಮನೆ ಉಂಡ ರಾಣಿ ಅಬ್ಬಕ್ಕ ದೇವಿನ ಕುಲತ ವಂಶಸ್ಥರು ಮುಕುಲು. ರಾಣಿ ಅಬ್ಬಕ್ಕ ದೇವಿನ ಪೂರ್ವಜರ್ನ ಈ ಬೆದ್ರದ ಸೋಮನಾಥ ದೇವಾಲಯ ಎಲ್ಲ ಅವೇ ರೀತಿ ಉಳ್ಳಾಲದ ಸೋಮನಾಥ ದೇವಾಲಯದ ನಿರ್ಮಾಣ ಮಲ್ದನಕ್ಲು. ಅಂಜಿತ್ನ ದೇವಾಲಯದ ಪುನಃ ಜೀರ್ಣೋದ್ಧಾರ ಈ ವರ್ಷ ಬೆದ್ರಡೆ ಭಾರಿ ಪೊರ್ಲುಡು ಆವೊಂದುಂಡು. ಈ ಪುತ್ತೆ ಸೋಮನಾಥ ದೇವಾಲಯ 17 ಮಾಗಣೆ 77 ಗ್ರಾಮಲ ಸೇರೊಂದುಂಡು. ಇನಿ ಊರ ಪರವೂರ ಮಾತ ಭಕ್ತಾದಿಲು ಸೇರ್ದು ಭಾರಿ ಪೊರ್ಲುಡು ಈ ದೇವಸ್ಥಾನದ ಬ್ರಹ್ಮಕಲಶ ಮಲ್ತೊಂದುಲ್ಲೆರ್. ಇನಿ ಕರಸೇವಕರು ಸುಮಾರು 700 ಹೆಚ್ಚಿ ಕರಸೇವಕರು ಮೂಲು ಸುಮಾರು 2 ತಿಂಗಳು ದಿಂಚ ರಾತ್ರಿ ಪಗಲು ಕೆಲಸ ಮಲ್ತೊಂದುಲ್ಲೆರ್. ಒಂದೊಂಜಿ ಮಲ್ಲ ವಿಶೇಷ ಕರಸೇವಕರನ್ನ ಆ ಸೇವೆಗೆ ಯಾನ ಅಭಿನಂದನೆಯನ್ನು ಸಲ್ಲಿಸಾವೆ. ದೇವರ ನಿಮಿತ್ತ ಏತು ಭಕ್ತಿ ಇನ್ನು ಉಂಡು ಪನ್ಪುನಕ್ಕೆ ಈ ಕರಸೇವಕರೇ ಸಾಕ್ಷಿ. ಅಂಚಿದ್ನ ಈ ಕರಸೇವಕರನ್ನ ಒಂಜಿ ಮಲ್ಲ ಸಹಕಾರ, ಊರುದಕ್ಲನ ಪರ ಊರುದಕ್ಲನ ಸಹಕಾರದ್ದು ಬಾರಿ ಪೊರ್ಲುದು ಈ ದೇವಾಲಯದ ಬ್ರಹ್ಮಕಲಶೋತ್ಸವ ನಡಪೊಡು. ಇನಿ ಐಕ್ ಪೂರಕವಾದ ಇನಿ ಕೆಲಸಲ ಪೂರ ಆವೊಂದುಂಡೊಂದು ಪನೊಂದು ಇನಿ ಇಡೀ ಊರ ಪರ ಊರದ ಜನಗಳನ್ನ ಮಾತ್ರನ ಸಹಕಾರಲ ಈ ದೇವಸ್ಥಾನ ಬೋರ್ಡು ಪನ್ಪುನಂಚಿನ ಪಾತ್ರ ಪನೊಂದು ಎನ್ನ ಪಾತ್ರ ಉಂತಾಪು.